ನಾವೀಗ ಹುಬ್ಬಳ್ಳಿಯ ಸ್ಟೆಲ್ಲಾರ್ ಮಾಲ್ನಲ್ಲಿದ್ದೀವಿ. Samyukta Karnataka ದ ವತಿಯಿಂದ ಮೂರು ದಿನಗಳ ಕಾಲ ಇಲ್ಲಿ ಆರೋಗ್ಯ ಹಬ್ಬ ನಡೀತಾ ಇದೆ. ಬಹಳಷ್ಟು ಜನರಿಗೆ ಗೊತ್ತಿದೆ, ಹುಬ್ಬಳ್ಳಿಯ ಜನ ಇಲ್ಲಿ ಇಲ್ಲಿಗೆ ಬಹಳಷ್ಟು ಆ, ಜನ ಆಗಮಿಸುವ ಮೂಲಕ ತಮ್ಮ ಆರೋಗ್ಯದ ಬಗ್ಗೆ ತಪಾಸಣೆ ಮಾಡುವಂಥದ್ದಾಗಲಿ, ವೈದ್ಯರ ಸ- ಇಂದ ಸಲಹೆ ಸೂಚನೆ ಪಡೆಯುವಂಥದ್ದಾಗಲಿ ಅದು ನಿರಂತರವಾಗಿ ನಡೀತಾ ಇದೆ ಕಳೆದ ಆ, ನಿನ್ನೆಯಿಂದ. ಸೊ ಇವತ್ತು ಆ, ಇಲ್ಲಿ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವೈದ್ಯಕೀಯ ಸಿಬ್ಬಂದಿ ಆಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಸರ್ಕಾರಿ ಸ ಆ, ಆಸ್ಪತ್ರೆಗಳು, ಖಾಸಗಿ ಸಂಸ್ಥೆಗಳ ಆ, ಆಸ್ಪತ್ರೆಗಳವರು ಎಲ್ಲ ಬಂದಿದ್ದಾರೆ. ಇಲ್ಲಿ ಎಲ್ಲ ತಪಾಸಣೆ ನಡೀತಾ ಇದೆ, ಕೌನ್ಸಿಲಿಂಗ್ ನಡೀತಾ ಇದೆ, ಡಾಕ್ಟರ್ ಚಿಕಿತ್ಸೆ ಕೂಡ ನಡೀತಾ ಇದೆ. ಬನ್ನಿ, ಒಂದೊಂದಾಗಿ ತೋರಿಸ್ತೀನಿ ಇಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ ಆರೋಗ್ಯ ಹಬ್ಬ. ಬನ್ನಿ ನೋಡುವ. ನೀವೀಗ ನೋಡ್ಬೋದು, ನಿಸರ್ಗ ಮನೆಯ ಖ್ಯಾತಿಯ ಡಾಕ್ಟರ್ ವೆಂಕಟರಮಣ ಹೆಗಡೆ ಅವರು ಇಲ್ಲಿದ್ದಾರೆ. ಆ, ಶಿರಸಿಯಲ್ಲಿ ಬಹಳ ಖ್ಯಾತರು ಮತ್ತೆ ಬಹಳ ಅಚ್ಚುಮೆಚ್ಚಿನ ಡಾಕ್ಟ್ರು ಅಂತ ಕರೆಸ್ಕೊಂಡಿರುವಂಥವ್ರು ನಮ್ಮ Samyukta Karnataka ಆರೋಗ್ಯ ಹಬ್ಬದಲ್ಲಿ ಭಾಗವಹಿಸಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ. ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ, ನೀವೀಗ ನೋಡ್ಬೋದು. ಸರ್ ನಮಸ್ಕಾರ, ಏನು ಹೇಳ್ತೀರಿ ಆರೋಗ್ಯ ಹಬ್ಬದ ಬಗ್ಗೆ?
ಸೊ ಆರೋಗ್ಯ ಹಬ್ಬವನ್ನು ತುಂಬ ಸಿಸ್ಟಮ್ಯಾಟಿಕ್ ಆಗಿ Samyukta Karnataka ದವರು ಆಯೋ- ಆಯೋಜನೆ ಮಾಡಿದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ಜನರ ರೆಸ್ಪಾನ್ಸು ಕೂಡ ತುಂಬ ಚೆನ್ನಾಗಿದೆ. ಅನೇಕರು ಬಂದು ನಮ್ಮ ನಿಸರ್ಗ ಮನೆ ವೇದ ವೆಲ್ನೆಸ್ ಸೆಂಟರ್ ಈ ಒಂದು ಸ್ಟಾಲ್ಗೆ ಭೇಟಿ ನೀಡಿ ಆ, ಉಚಿತ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಂಡು ಔಷಧಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತಾ ಇದೆ. ಸೊ ಇನ್ನೂ ಹೆಚ್ಚಿನ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಧ್ಯಮ ಲೋಕ ಮಾಡಿದ್ರೆ ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಪ್ರಯೋಜನ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಈ ಆರೋಗ್ಯ ಹಬ್ಬದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬಂದಿದ್ದೀನಿ. ಮತ್ತು ಎಲ್ಲ ರೀತಿಯಿಂದ ಚೆನ್ನಾಗಿದೆ. ಯಾಕಂದ್ರೆ ನನಗೆ ಏನಿಲ್ಲ, ಶುಗರ್ ಕಂಪ್ಲೇಂಟು, ಆನಂತರ ಬಿ ಪಿ ಇದೆಲ್ಲ, ಮತ್ತು ನ್ಯಾಚುರಲ್ ಸ್ವಲ್ಪ ಕೈ ಹರಿಲಿಕ್ಕೆ ಹತ್ತದ. ಅದಕ್ಕೆ ಇದು ಆರೋಗ್ಯ ಹಬ್ಬಕ್ಕೆ ಏನಿದೆ ಅಂತೇಳಿ ತಿಳ್ಕೊಂಡು ಹೋಗ್ಲಿಕ್ಕೆ ಇದನ್ನು ಮಾಡ್ತಾಯಿದ್ದೇನೆ.
ಸ್ವಲ್ಪ ಮಂಡಿ ನೋವಿದೆ, ಮಂಡಿ ನೋವಿದೆ, ಅದಕ್ಕೆ ಬಂದು ಫೇಸ್ಬುಕ್ನಲ್ಲಿ ನೋಡಿದ್ವಿ. ಹಂಗಾಗಿ ಇವ್ರ ಕಡೆ ಇವ್ರು ಆಯುರ್ವೇದಿಕ್ ಬಗ್ಗೆ ಸ್ವಲ್ಪ ಒಲವಿರೋದ್ರಿಂದ ಟ್ರೀಟ್ಮೆಂಟ್ ತೊಗೊಳ್ಳೋಣ ಅಂತ ಬಂದಿದ್ವಿ.
ಇವ ಆ್ಯಕ್ಚುಲಿ ಇವ ನಮ್ಮ ಹುಬ್ಳಿಗೆ ಬಂದ್ರೆ ಭಾಳ ಖುಷಿ ಆಗ್ಯದ ಸರ್. ಇವ್ರೆ ಆ್ಯಕ್ಚುಲಿ ನಾವು ನಾವು ಶಿರ್ಸಿಗೆ ಹೊಂಟಿದ್ರು ಆಲ್ರೆಡಿ. ಇವ್ರು ಇಲ್ಲಿ ಬಂದು ಭಾಳ ಖುಷಿ ಆತ, ಹಂಗಾಗಿ ತೋರ್ಸಕ್ಕೆ ಬಂದೀವಿ ಸರ್. ಇವ್ರ ಹೆಸರು ಭಾಳ ಕೇಳೀವಿ ಸರ್, ಭಾಳ ಮಂದಿ ಹೇಳ್ಯಾರ ಸರ್. ಹಾಗಾಗಿ ಇವರು ಕಡೆ ಹೋಗ್ಬೇಕಂತಂತೇಳಿ ಅದು ಇವತ್ತು ಕೂಡ ಬಂದೀವಿ ಸರ್. ತುಂಬ ಸಂತೋಷ ಸರ್.
ನನಗೆ ಪಿ ಸಿ ಓ ಡಿ ಸಮಸ್ಯೆ ಇದೆ ರೀ, ಪ್ರಾಬ್ಲಮ್ ಅಂದರೆ ಮಂತ್ಲಿ ಜಾಸ್ತಿ ಆಗತ್ತೆ ಅದು. ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳಕ್ಕೆ ಸರ್ ಹತ್ರ ಬಂದೀವಿ. ಈಗಾಗಲೇ ಆಲ್ರೆಡಿ ನಾವು ಸಿರ್ಸಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ವಿ, ನಿಯರ್ ಅಂತೇಳಿ ಹುಬ್ಳಿಗೆ ಬಂದಿದ್ದೀವಿ.
ಸ್ಟೆಲ್ಲರ್ ಮಾಲ್ಗೆ ಈಗ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಪ್ರದೀಪ್ ಶೆಟ್ಟರ್ ಅವರು ಬಂದಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳುವ. ಸರ್ ನಮಸ್ಕಾರ, ಆರೋಗ್ಯ ಹಬ್ಬದ ಬಗ್ಗೆ ಏನು ಹೇಳ್ತೀರಿ? ತಾವು ಬಂದಿದ್ದೀರಿ.
ಭಾಳ ತುಂಬ ಸಂತೋಷ ಅನ್ನಿಸ್ತಾ ಇದೆ ಇವತ್ತು. ಸಂಯುಕ್ತ ಕರ್ನಾಟಕದವರು ಒಂದು ಆರೋಗ್ಯದ ಒಂದು ಏನಿಲ್ಲ ಒಂದು ಮೇಳ ಮಾಡಿದ್ದಾರೆ, ತಪಾಸಣೆ ಮಾಡ್ತಾ ಇದ್ದಾರೆ. ತುಂಬ ಉಪಯುಕ್ತವಾದಂಥದ್ದು ಇದೆಲ್ಲ ಆರೋಗ್ಯ ಹಬ್ಬ ಏನಿದೆಯಲ್ಲ. ನಾವು ಬೇರೆ ಬೇರೆ ಹಬ್ಬಗಳನ್ನು ನೋಡಿದ್ದೀವಿ, ಕಮರ್ಷಿಯಲ್ಲು ಅವು ಎಲ್ಲ ನೋಡಿದ್ದೀನಿ ನಾನು. ಆದರೆ ಇದೊಂದು ಇವತ್ತು ಸಂಯುಕ್ತ ಕರ್ನಾಟಕದವರು, Samyukta Karnataka ಪತ್ರಿಕೆಯವರು ಏನು ಹಮ್ಮಿಕೊಂಡಿದ್ದಾರೆ ಆರೋಗ್ಯ ಒಂದು ಹಬ್ಬ ಅನ್ನೋದು ತುಂಬ ನನಗೆ ತುಂಬ ಭಾಳ ಮನಸ್ಸಿಗೆ ಸಂತೋಷವಾಗ್ತಾಯಿದೆ ಇದನ್ನು ನೋಡಿ. ಸಾಕಷ್ಟು ಇಲ್ಲಿ ನಾವು ಹೆಂಗೆ ಕಾಳಜಿ ತೊಗೋಬೇಕು ನಮ್ಮ ಆರೋಗ್ಯನ ಅಂತ ತುಂಬ ಚೆನ್ನಾಗಿ ಇದನ್ನು ಮಾಡಿದ್ದಾರೆ ಸಂಯುಕ್ತ ಕನ್ನಡದವರು, ಒಂದು ಆರ್ಗನೈಸೇಷನ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಈ ಇದರ ಜನತೆ ಇದರ ಉಪಯೋಗ ತೊಗೋಬೇಕಂತ ನಾನು ಕೇಳ್ಕೊತೀನಿ.
ಆರೋಗ್ಯ ಹಬ್ಬದಲ್ಲಿ ವಿವಿಧ ಸಂಸ್ಥೆಯವರು ಸ್ಟಾಲ್ಗಳನ್ನು ಹಾಕಿದ್ದಾರೆ ಮತ್ತು ಅವರ ಮಹತ್ವ ಏನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ, ಜನರಿಗೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳುವ. ಸರ್, ತಮ್ಮ ಹೆಸರು?
ಡಾಕ್ಟರ್ ದತ್ತಾತ್ರೇಯ ಜೋಶಿ.
ಓಕೆ, ನಿಮ್ಮ ಪಾತ್ರ ಏನು ಇಲ್ಲಿ?
ನಾನು ನಮ್ಮ ನಮ್ಮ ಹಾಸ್ಪಿಟಲ್ ಬಗ್ಗೆ ಹೇಳಕ್ಕೆ ಬಂದಿದ್ದೇನೆ.
ಯಾವ ಆಸ್ಪತ್ರೆ?
ಸೊ ಕುಮಾರೇಶ್ವರ ಹಾಸ್ಪಿಟಲ್, ಬಾಗಲಕೋಟ್. ಸೊ ನಮ್ಮಲ್ಲಿ ಎಲ್ಲ ಅಡ್ವಾನ್ಸ್ಡ್ ಫೆಸಿಲಿಟೀಸ್ ಇದೆ. ಸೊ ನಮ್ಮ ಸೊಸೈ ಬಿ ವಿ ಬಿ ಸಂಘದ ಹೆಮೋ ಥೆಲಸಿಮಿಯಾ ಮತ್ತು ಹೆಮೋಫಿಲಿಯಾ ಸೊಸೈಟಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಮತ್ತು ನಮ್ಮ ನಮ್ಮಲ್ಲಿ ಅಡ್ವಾನ್ಸ್ಡ್ ಫೆಸಿಲಿಟೀಸ್ ಇವೆ, ಹೈಟೆಕ್ ಓ ಟಿ ಇದೆ. ಸೊ ಒಂದು ಎಲ್ಲ ಸೇವೆಗಳು ನಮ್ಮಲ್ಲಿ ಅವೈಲ ಅವೈಲಬಲ್ ಇವೆ ಮತ್ತು ಎಲ್ಲ ಕೋರ್ಸಸ್ ಇವೆ, M B B S, medical, dental, nursing, ಸುಮಾರು ಇನ್ಸ್ಟಿಟ್ಯೂಷನ್ಸ್ ಇವೆ.
ಈ ಆರೋಗ್ಯ ಹಬ್ಬದ ಮಳಿಗೆಗಳೇನು ಹಾಕಿದರೆ ನಾವು ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಕಣ್ಣಿಗೆ ಒಬ್ಬರು ವಿಶೇಷ ವ್ಯಕ್ತಿ ಕಂಡರು. ಅವರು ಬರೀ ಮೈಯಲ್ಲಿ ಆರೋಗ್ಯ ಹಬ್ಬದ ಬಗ್ಗೆ ಒಂದು ಚಿತ್ರವನ್ನು ಬರ್ಕೊಂಡು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಯಾಕೆ ಆ ರೀತಿ ಮಾಡ್ತಾ ಇದ್ದಾರೆ? ಬನ್ನಿ ಕೇಳುವ. ಏನು ಏನಿದು ನಿಮ್ಮ ವೇಷ?
ಸರ್, ನಾನು ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸ್ತದೇನೆ ಸರ್. ನಾನೊಬ್ಬ ಸಮಾಜ ಸೇವಕನೂ ಹೌದು ಸರ್. ನಾನು ಈವರೆಗೆ ತೊಂಬತ್ತೆಂಟಂತೂ ಮಾಡಿದ್ದೇನೆ. ಈಗ ನಾನು ಊಟ ಮಾಡಿದ ನಂತರ ತೊಂಬತ್ತೊಂಬತ್ತನೇದು ಮಾಡ್ತೀನಿ. ಬರ್ಸಿದ್ದೇನೆ ನೋಡಿರಿ ಸರ್, ನೈಂಟಿ ನೈನ್ ಅಂತ ಬರ್ಸಿದ್ದೇನೆ ಇವತ್ತು ಸರ್. ಮತ್ತು ನಾನು ರಕ್ತದಾನದ ಜಾಗೃತಿಗಾಗಿ ವಿಶ್ವ ಪರ್ಯಟನೆ ಮಾಡೋನಿದ್ದೇನೆ. ಈ ತಾ ಈ ಬರ ಇನ್ನು ಒಂದು ತಿಂಗಳು ಬಿಟ್ಟರೆ ಒಂದನೇ ತಾರೀಕು ಹತ್ತನೇ ತಿಂಗಳಲ್ಲಿ ಬರುತ್ತೆ ರೀ, ರಾಷ್ಟ್ರೀಯ ರಕ್ತದಾನ ದಿನಾಚರಣೆ ಅಂತ ಬರುತ್ತೆ sir, national blood donation day. ಆ ಕಾರ್ಯಕ್ರಮಕ್ಕೆ ನಾನು ಪ್ರಧಾನಮಂತ್ರಿ ಮೋದಿಜಿಯವರಿಗೆ ನಾನು ಮನವಿನೂ ಕೊಡ್ತೀನಿ
ಓಕೆ, ಈಗ ಮೈ ಮೇಲೆ ನೀವೆಲ್ಲ ಹಿಂಗೆ ಬರ್ಕೊಂಡಿದ್ರಲ್ವಾ ಪೇಂಟ್ನಿಂದ, ನಿಮಗೆ ಸ್ಕಿನ್ ಡಿಸೀಸ್ ಏನಾದರೂ ಬಂದರೆ ಹೇಗೆ?
ಸರ್. ಇಲ್ಲ ಸರ್, ನಾನು ಈಗ ಬಾಡಿ ಪೇಂಟ್ ನಾನು ಮಾಡೋಕತ್ತೆ ಸುಮಾರು ಒಂದು ಹತ್ತು ವರ್ಷ ಆಗಿರ್ಬೋದು. ಸುಮಾರು ಒಂದು ಒಂದು ಐವತ್ತಾದರೂ ನಾನು ಬಾಡಿ ಪೇಂಟ್ ಮಾಡಿದ್ದೇನೆ. ಆ ದೇವ್ರ ದಯ, ನಾವು ಮಾಡೋ ಕೆಲಸ ಒಳ್ಳೆ ಕೆಲಸ ಆಗೋದ್ರಿಂದ ಆ ದೇವ್ರು ನಮಗೆ ರಕ್ಷಣೆ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೇನೆ.
ನಾವೀಗ ಯುನೈಟೆಡ್ ಹಾಸ್ಪಿಟಲ್ಸ್ ಮಳಿಗೆಯಲ್ಲಿದ್ದೀವಿ. ಸೊ ಇವ್ರ ವಿಶೇಷತೆ ಏನು, ಬನ್ನಿ ಇವ್ರನ್ನ ಕೇಳೋಣ. ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ರವಿಚಂದ್ರ ಶಿರ್ವಾಳ್ ಅಂತ ಹೇಳಿ. ಯುನೈಟೆಡ್ ಆಸ್ಪತ್ರೆ ಕಲಬುರಗಿ ಮತ್ತು ಬೆಂಗಳೂರು ಎರಡು ಬ್ರ್ಯಾಂಚ್ ಇದೆ ಸರ್ ನಮ್ಮದು. ನಾವು ಇವಾಗ ಹಾಂ
ತಾವು ಏನಾದ್ರು ಪರೀಕ್ಷೆ ಮಾಡಬೇಕು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ಉಚಿತವಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ, ಆ ಬಗ್ಗೆ ಮಾಹಿತಿ ಕೊಡಿ.
ಹೌದು ಸರ್, ನಾವು ಯುನೈಟೆಡ್ ಹಾಸ್ಪಿಟಲ್ ಬೆಂಗಳೂರು ಬ್ರ್ಯಾಂಚಲ್ಲಿ ಸರ್, ಅಲ್ಲಿ ಪ್ರಿವೆಂಟ್ ಕಾರ್ಡಿಯಕ್ ಕೇರ್ ಅಂತೇಳಿ ಒಂದು ಇದು ಟೆಸ್ಟ್ ಮಾಡ್ತಾಯಿದ್ದೀವಿ ಸರ್. ಆ ಟೆಸ್ಟಲ್ಲಿ ಸಿಟಿ ಕ್ಯಾಲ್ಶಿಯಂ ಸ್ಕೋರ್ ಅಂತ ಬರುತ್ತೆ ಸರ್. ಆ ಸಿಟಿ ಕ್ಯಾಲ್ಶಿಯಂ ಟೆಸ್ಟ್ ಸ್ಕೋರಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ನಮ್ಮ ಹಾರ್ಟಲ್ಲಿ ಹಾರ್ಟಿನ health ಗೊತ್ತಾಗುತ್ತೆ ಸರ್, ಯಾವ ಕಂಡೀಷನಲ್ಲಿ ಇದೆ ಅಂತ, ಕ್ಯಾಲ್ಶಿಯಂ ಸ್ಟೋರೇಜ್ ಎಷ್ಟಾಗಿದೆ, ಅದರಿಂದ ಬ್ಲಾಕೇಜ್ ಆಗಿ ಆ ಎಷ್ಟು ಬ್ಲಾಕೇಜಸ್ ಆಗಿದೆ ಅದು ಮೊದಲೇ ಇವಾಗ ಅದು ಟೆಸ್ಟ್ ಮಾಡಿಕೊಂಡು ನಾವು ಗೊತ್ತಾಯ್ತಂದರೆ ಪ್ರಿವೆಂಟ್ ಆಗಿ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ತೊಗೊಂಡು ನಾವು ಅದ್ರ ಬಗ್ಗೆ ಇದು ಮಾಡ್ಕೋಬೋದು ಸರ್. ಅದು ಆದಮೇಲೆ ಅದು ಇವಾಗ ಗೊತ್ತಾಗಲಿಲ್ಲ, ಮುಂದೆ ಎದೆ ಬ್ಯಾನಿ ಅಂತ ಹಾಸ್ಪಿಟಲ್ ಬಂದಾಗ ಆ ಟೈಮಿಗೆ ಏನೂ ಮಾಡೋಕ್ಕಾಗಲ್ಲ ಸರ್. ಅದು ಈ ಟೆಸ್ಟಿಂದ ಗೊತ್ತಾಗುತ್ತೆ ಸರ್. ಪ್ರಿವೆಂಟ್ ಎರಡು ಮೂರು ವರ್ಷ ಮುಂದೆ ಆಗೋದು ಇವಾಗೇ ಗೊತ್ತಾಗುತ್ತೆ ಸರ್. ಅದ್ರ ಬಗ್ಗೆ ಈಗ ಟ್ರೀಟ್ಮೆಂಟ್ ತೊಗೊಂಡು ಕ್ಯೂರ್ ಮಾಡ್ಕೋಬೋದು ಸರ್ ಅದು.
ಸೊ ಈ ಆರೋಗ್ಯ ಹಬ್ಬ- ಹಬ್ಬದ ಬಗ್ಗೆ ಏನು ಹೇಳ್ತೀರಿ ತಾವೀಗ?
ಸರ್, ಅದೇ ಈ ಆರೋಗ್ಯ Samyukta Karnataka ಒಳ್ಳೆಯ ಇವೆಂಟ್ ಮಾಡಿದ್ದಾರೆ ಸರ್. ಎಲ್ಲರಿಗೆ ಬೆನಿಫಿಟ್ ಆಗ್ತಿದೆ. ಹುಬ್ಬಳ್ಳಿ ಧಾರವಾಡ ಜನರಿಗೆ ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲರೂ ರಿಜಿಸ್ಟ್ರೇಷನ್ ಮಾಡಿಕೊಂಡು ಕಾರ್ಡ್ ತೊಗೋತಾ ಇದ್ದಾರೆ. ಈ ಕಾರ್ಡಿಂದು ವ್ಯಾಲಿಡಿಟಿ ತ್ರೀ ಮಂತ್ಸ್ ಇದೆ ಸರ್ ನಮ್ಮ ಹಾಸ್ಪಿಟಲಲ್ಲಿ. ಇದು ಕಾಸ್ಟು ಸರ್ ಬೇರೆ ಕಡೆ ಇದು ಮತ್ತು ಇನ್ನೊಂದೇನೆಂದರೆ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಎಲ್ಲೂ ಆಗಲ್ಲ ಸರ್ ಈ ಟೆಸ್ಟ್, ಓನ್ಲಿ ಬೆಂಗಳೂರಲ್ಲಿ ಆಗುತ್ತೆ ಸರ್. ಬೆಂಗಳೂರಲ್ಲಿ ನಮ್ಮ ಹಾಸ್ಪಿಟಲ್ ಒಂದು ಸರ್, ಯುನೈಟೆಡ್ ಹಾಸ್ಪಿಟಲ್. ಇದು ಕಾಸ್ಟ್ ಬಂದು sir six to seven thousand ಆಗುತ್ತೆ ಸರ್. ಇದು ಇದು ಫ್ರೀ ಕಾಸ್ಟಾಗಿ ಮಾಡ್ತಿದ್ದೀವಿ ಸರ್. ಇಲ್ಲಿ ಕ್ಯಾಂಪಲ್ಲಿ ಯಾರು ಬಂದು ರಿಜಿಸ್ಟರ್ ಮಾಡ್ಕೊಂಡು ಹೋಗ್ತಾರಲ್ಲ ಸರ್, ಇದು ತ್ರೀ ಮಂತ್ಸ್ ಒಳಗೆ ಯಾವಾಗಲೂ ಬಂದು ಮಾಡ್ಕೋಬೋದು sir, free cost sir.
Thank you. ಈ ಒಂದು ಕಾರ್ಡನ್ನು ತೆಗೆದುಕೊಂಡ್ರೆ ಆರಿಂದ ಏಳು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅದನ್ನು ತಪಾಸಣೆ ಮಾಡೋದಕ್ಕೆ, ನೀವು ಯಾವುದೇ ಆಸ್ಪತ್ರೆಗೆ ಹೋದ್ರೂ. ಬಟ್ ಇಲ್ಲಿ Samyukta Karnataka ಆರೋಗ್ಯ ಹಬ್ಬದಲ್ಲಿ ಕೊಡ್ತಾ ಇರುವಂಥ ಈ ಯುನೈಟೆಡ್ ಆಸ್ಪತ್ರೆಯವರು ಕೊಡ್ತಾ ಇರುವಂಥ ಈ ಕಾರ್ಡನ್ನು ತೆಗೆದುಕೊಂಡು ನೀವು ಹೋದರೆ ಮೂರು ತಿಂಗಳ ಕಾಲ ವ್ಯಾಲಿಡಿಟಿ ಇರುತ್ತೆ. ಯಾವುದೇ ಅವ್ರದ್ದು ಆ, ವಿಭಾಗದ ಆಸ್ಪತ್ರೆಗಳು ಅಂದರೆ ಅವ್ರ ಬ್ರಾಂಚಸ್ಗಳು ಎಲ್ಲೇ ಇದ್ರೂ ಕೂಡ ನೀವು ಕಲಬುರಗಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಅಲ್ಲಿ ಆ ಕಾರ್ಡನ್ನು ತೆಗೆ ತೆಗೆದುಕೊಂಡು ಹೋದರೆ ನಿಮಗೆ ಉಚಿತವಾಗಿ ಹೃದಯ ಸಂಬಂಧಿ ತಪಾಸಣೆಗಳನ್ನೆಲ್ಲವನ್ನ ಮಾಡ್ತಾರೆ. ಅದು ಏಳೆಂಟು ಸಾವಿರ ರೂಪಾಯಿ ವರ್ತಿರುವಂಥದ್ದು. ನೋಡಿದ್ರಲ್ಲ ವೀಕ್ಷಕರೇ, Samyukta Karnataka ದ ಆರೋಗ್ಯ ಹಬ್ಬದಲ್ಲಿ ಯಾವ ರೀತಿಯಾಗಿ ಜನಸ್ಪಂದನೆ ಸಿಕ್ತು ನಮಗೆ ಅನ್ನುವಂಥದ್ದು. ಇದನ್ನೆಲ್ಲ ನೋಡಿದಾಗ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಆಸ್ಪತ್ರೆಗಳಲ್ಲಿರುವಂಥ ಡಾಕ್ಟರ್ಗಳು, ಆ ಡಾಕ್ಟರ್ಗಳು ಯಾವ ರೀತಿಯಾಗಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು ಅದೆಲ್ಲವನ್ನು ಕೂಡ ಇಲ್ಲಿ ಆ, ಸಾಧ್ಯವಾಗಿಸಿದ್ರು. ಹಾಗೆಯೇ ಹುಬ್ಬಳ್ಳಿ ಧಾರವಾಡದ ಸುತ್ತಮುತ್ತಲ ಹಳ್ಳಿಯ ಜನ ಕೂಡ ಆರೋಗ್ಯ ಹಬ್ಬದಲ್ಲಿ ಭಾಗವಹಿಸಿದ್ರು. ಮತ್ತು ತಮಗೆ ಆ ಉಂಟಾಗಿರುವಂಥ ಕಾಯಿಲೆ ಕಸಾಯಿಲೆಗಳ ಬಗ್ಗೆ ಆ, ನುರಿತ ತಜ್ಞ ವೈದ್ಯರ ಜೊತೆ ಸಮಾಲೋಚನೆಯನ್ನು ಮಾಡಿದ್ರು, ಒಂದಷ್ಟು ಚಿಕಿತ್ಸೆಯನ್ನು ಪಡ್ಕೊಂಡ್ರು. ಹಾಗೆಯೇ ಮುಂದಿನ ಒಂದು ಆ, ಹಂತದ ಚಿಕಿತ್ಸೆಗೂ ಕೂಡ ಆಸ್ಪತ್ರೆಗೆ ಹೋಗುವಕ್ಕೆ ಇದೊಂದು ದಾರಿ ಮಾಡಿಕೊಡ್ತು ಅಂತ ನಿಟ್ಟುಸಿರನ್ನು ಕೂಡ ಬಿಟ್ಟರು. ಹಾಗೆ Samyukta Karnataka ಕ್ಕೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಿರಿ ಅಂತ ಹರಿಸಿದ್ದು ಕೂಡ ನಾವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಈ Samyukta Karnataka ಆರೋಗ್ಯ ಹಬ್ಬದ ಈ ಒಂದು ಒಂದು ಕಾರ್ಯಕ್ರಮ ಅಥವಾ ಈ ಒಂದು ಈವೆಂಟು ತುಂಬ ಅದ್ಧೂರಿಯಾಗಿ ಯಶಸ್ವಿಯಾಗಿದೆ ಅಂತ ಹೇಳೋದಕ್ಕೆ ನಮಗೂ ಕೂಡ ಹೆಮ್ಮೆ ಅನಿಸ್ತಾ ಇದೆ.
ವಿಡಿಯೋ ಜರ್ನಲಿಸ್ಟ್ ಅಶ್ವಥಪ್ಪ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka ಡಿಜಿಟಲ್ ಮೀಡಿಯಾ, ಬೆಂಗಳೂರು ಮತ್ತು hubballi.